ಹುಬ್ಬಳ್ಳಿಯಲ್ಲಿ ಬಿಜೆಪಿ ಕಾರ್ಯಕರ್ತೆ ಸುಜಾತ ಹಂಡಿ ಮೇಲೆ ದೌರ್ಜನ್ಯ ಪ್ರಕರಣ ಘಟನೆಗೆ ಖಂಡಿಸಿ ಕಲಬುರಗಿಯಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಪ್ರತಿಭಟನೆ ಮಾಡಿದೆ. ನಗರದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಡಿಸಿ ಕಚೇರಿವರೆಗೆ ಮೆರವಣಿಗೆ ಬಳಿಕ ಡಿಸಿ ಕಚೇರಿ ಬಳಿ ಬಂದು ರಸ್ತೆ ತಡೆದು ಮಹಿಳಾ ಬಿಜೆಪಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಬಿಜೆಪಿ ಕಾರ್ಯಕರ್ತೆ ಸುಜಾತ ಹಂಡಿ ಮೇಲೆ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಲಬುರಗಿಯಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಪ್ರತಿಭಟನೆ ಮಾಡಿದೆ. ನಗರದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಡಿಸಿ ಕಚೇರಿವರೆಗೆ ಮೆರವಣಿಗೆ ಮಾಡಿ ಬಳಿಕ ಡಿಸಿ ಕಚೇರಿ ಬಳಿ ರಸ್ತೆ ತಡೆದು ಮಹಿಳಾ ಬಿಜೆಪಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಳ್ಳ ಶಾಸಕಿ ಭಾಗೀರಥಿರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶ್ರದ್ಧಾಂಜಲಿ ಅರ್ಪಿಸಲಾಗಿದೆ. ಎರಡು ಘಟನೆಗಳನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಹುಬ್ಬಳ್ಳಿ ಘಟನೆಯಲ್ಲಿ ಪೊಲೀಸರು ಅಮಾನುಷವಾಗಿ ನಡೆದುಕೊಂಡಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಸರ್ಕಾರ ಕಠಿಣ ಕ್ರಮಗಳನ್ನು ಕೈಗೊಳ್ಳಲು ಬಿಜೆಪಿ ಮಹಿಳಾ ಮೋರ್ಚಾ ಆಗ್ರಹಿಸಿದೆ.
ಒಬ್ಬ ದಲಿತ ಮಹಿಳಾ ಬಿಜೆಪಿ ಕಾರ್ಯಕರ್ತರ ಮೇಲೆ ಇವತ್ತು ಅವಳನ್ನ ವಿವಸ್ತ್ರಗೊಳಿಸಿ ದೌರ್ಜನ್ಯ ಎಸಗಿರ್ತಕ್ಕಂಥ ಪೊಲೀಸರಿಂದ ಆಗಿರ್ತಕ್ಕಂಥ ಈ ಕೃತ್ಯ ಇದು ಇವತ್ತು ಈ ಕಳೆದ ಬುಧವಾರ ಏಳನೇ ತಾರೀಕು ಇವತ್ತು ನಡ್ ಅವತ್ತು ನಡೆದಿರ್ತಕ್ಕಂಥದ್ದಿದೆ. ಇಂಥ ಒಬ್ಬ ದಲಿತ ನಾ ಒಬ್ಬ ಮಹಿಳೆ ಕಾರ್ಯಕರ್ತಳು ಸುಜಾತ ಹಂಡೆ, ಅವಳೊಬ್ಬ ಬಿಜೆಪಿ ಕಾರ್ಯಕರ್ತಳು ಅನ್ನೋಕ್ಕೂ ಮೊದಲು ಅವಳೊಬ್ಬ ಮಹಿಳೆ ಇದ್ದಾಳೆ, ಅವಳೊಬ್ಬ ನಾಗರಿಕಳಿದ್ದಾಳೆ. ಇಂಥದ್ರಲ್ಲಿ ಇವತ್ತು ನಮ್ಮನ್ನ ರಕ್ಷಿಸಬೇಕಾದಂತ ಪೊಲೀಸರು, ರಕ್ಷಣೆ ಕೊಡ್ಬೇಕಾದಂತ ಪೊಲೀಸರು ಇವತ್ತು ಆ ಮಹಿಳೆ ಜೊತೆಗೆ ಆ ರೀತಿಯಾಗಿ ನಡ್ಕೊಳ್ತಾರೆ ಅಂತ ಹೇಳಿದ್ರೆ ಇದನ್ನ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಭಾರ ಗುಲ್ಬರ್ಗಾ ಜಿಲ್ಲೆ ಮಹಿಳಾ ಮೋರ್ಚಾ ಇವತ್ತು ಅದನ್ನ ಉಗ್ರವಾಗಿ ಖಂಡಿಸ್ತದೆ. ಇವತ್ತು ದೌರ್ಜನ್ಯ ಎಸಗ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇವತ್ತು ಸಂವಿಧಾನ ಮತ್ತು ಕಾನೂನಿನ ವ್ಯವಸ್ಥೆ ಅದ್ರ ಜೊತೆಗೆ ಒಬ್ಬ ಮಹಿಳೆಯ ಗೌರವಕ್ಕೆ ನಡೆದಿರ್ತಕ್ಕಂಥ ದಾಳಿ ಇದಾಗಿದೆ. ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಅವರು ಇವತ್ತು ಮಾತೆತ್ತಿದ್ರೆ ಹೇಳ್ತಾರೆ ನಾವೆಲ್ಲ ಹಿಂದುಳಿದವ್ರ ಪರವಾಗಿದ್ದೇವೆ, ನಾವೆಲ್ಲ ದಲಿತರ ಪರವಾಗಿದ್ದೇವೆ, ಕಾನೂನಿನ ರಕ್ಷಣೆ ಮಾಡ್ತಕ್ಕಂಥವ್ರು ನಾವು, ಸಂವಿಧಾನವನ್ನ ಸಂರಕ್ಷಿಸ್ತಕ್ಕಂಥವ್ರು ನಾವು ಅಂತ ಮಾತಾಡೋಂಥ ಮುಖ್ಯಮಂತ್ರಿಗಳೇ ಇವತ್ತು ರಾಜ್ಯದಲ್ಲಿ ಏನ್ ನಡೀತಾ ಇದೆ? ಇವತ್ತು ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಾ ಇದೆ, ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದೆ, ಮಹಿಳೆಯರ ಮೇಲೆ ಅತ್ಯಾಚಾರಗಳಾಗ್ತಾ ಇದಾವೆ, ಮಹಿಳೆಯರ ಮೇಲೆ ಕೊಲೆಗಳಾಗ್ತಾ ಇದಾವೆ. ಇಷ್ಟೆಲ್ಲ ಆದ್ರೂ ಯಾವ ಕ್ರಮ ಜರುಗಿಸ್ತಾ ಇದ್ದೀರಾ? ಯಾವ ರೀತಿ ಆಡಳಿತ ನೀವು ಇವತ್ತು ರಾಜ್ಯದಲ್ಲಿ ಜನರಿಗೆ ಕೊಡ್ತಾ ಇದ್ದೀರಾ ಅನ್ನೋದು ನನ್ನ ಪ್ರಶ್ನೆ ಇದೆ. ಇಷ್ಟೇ ಅಲ್ದೇನೆ ಇವತ್ತು ಸುಳ್ಯದ ಶಾಸಕಿ ಭಾಗೀರಥಿ ಅನ್ನುವಂಥ ಅವ್ರ ಬಗ್ಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಅನ್ನುವಂಥ ಪೋಸ್ಟ್ ಹಾಕ್ತಾರೆ ಅಂತ ಹೇಳಿದ್ರೆ ಇದುವರೆಗೂ ಆ ಪೋಸ್ಟ್ ಹಾಕಿದವನ ವಿರುದ್ಧ ಕ್ರಮ ಜರುಗಿಸಲ್ಲ, ಬಂಧಿಸಲ್ಲ ಅಂತ ಅನ್ನೋದಾದ್ರೆ ಯಾವ ರೀತಿ ಹಿಂದುಳಿದವ್ರ ಪರವಾಗಿ ನೀವಿದ್ದೀರಾ? ಯಾವ ರೀತಿಯಾಗಿ ದಲಿತರ ಪರವಾಗಿ ನೀವು ಇವತ್ತು ಆಡಳಿತವನ್ನು ನಡೆಸ್ತಾ ಇದ್ದೀರಾ? ಇವತ್ತು ನಮ್ಮ ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇರ್ತಕ್ಕಂಥ ವಿಧಾನ ಪರಿಷ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಬೆದರಿಕೆ ಕರೆಯನ್ನ ಹಾಕ್ತಾನೆ ಒಬ್ನು, ಚೂರಿಯಿಂದ ಇರಿದು ನಿಮ್ಮನ್ನ ಹತ್ಯೆ ಮಾಡ್ತೀವಿ ಅನ್ನುವಂಥ ಬೆದರಿಕೆ ಕರೆ ಬರುತ್ತೆ ಅದರಲ್ಲಿ ಅಂತಂದ್ರೆ ಯಾವ ರೀತಿ ಕಾನೂನು ಕ್ರಮ ಜರುಗಿಸಿದೀರಾ, ಬಂಧಿಸಿದೀರಾ ನೀವು ಇದುವರೆಗೂ? ಹಂಗಾದ್ರೆ ನೀವು ಯಾವ ದಲಿತರ ಪರವಾಗೂ ಇಲ್ಲ, ಯಾವ ಮಹಿಳೆಯರ ಪರವಾಗೂ ಇಲ್ಲ, ಯಾವ ಹಿಂದುಳಿದವ್ರ ಪರವಾಗೂ ಇಲ್ಲ. ಹಂಗಾದ್ರೆ ನೀವು ರಕ್ಷಣೆ ಯಾರಿಗೋಸ್ಕರ ಯಾರನ್ನ ಮಾಡ್ತಾ ಇದ್ದೀರಾ? ನಿಮಗೋಸ್ಕರ ನಿಮ್ಮ ರಕ್ಷಣೆಗೆ ನೀವು ನಿಂತ್ಕೊಂಡಿದ್ದೀರಾ?
ಇವತ್ತು ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ. ಇವತ್ತು ಇವತ್ತು ಜನರನ್ನ ರಕ್ಷಿಸಬೇಕಾದವರು ಇವತ್ತು ಭಕ್ಷಕರಾಗಿ ಇವತ್ತು ಜನರನ್ನ ನೋಡ್ತಾ ಇದ್ದಾರೆ.
ಅಲ್ಲ ಮೇಡಮ್, ಶಾಸಕರ ಮಧ್ಯೆ ಗಲಾಟೆ ಆದ್ರೆ ಅಧಿಕಾರಿಗಳ ತಲೆದಂಡ ಮಾಡ್ತಾರೆ.
ಹ್ಮ್
ಒಬ್ಬ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಇದು ಮಾಡಿದ್ರು. ಇದುವರೆಗೂ ಯಾವೊಬ್ಬ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳ ಕ್ರಮ ಕೈಗೊಂಡಿಲ್ಲ ಸರ್ಕಾರ.
ಅದಕ್ಕೆ ನಾವು ಈ ಹೋರಾಟ ನಡೆಸ್ತಾ ಇರ್ತಕ್ಕಂಥದ್ದು. ಆ ಯಾರೇ ತಪ್ಪಿತಸ್ಥ ಸ್ಥಾನದಲ್ಲಿರಂತ ಅಧಿಕಾರಿಗಳಿದ್ದಾರೆ ಅವ್ರಿಗೆ ಇದ್ರ ಬಗ್ಗೆ ತ್ವರಿತವಾಗಿ ಪಾರದರ್ಶಕವಾಗಿ ತನಿಖೆ ಆಗ್ಬೇಕು, ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕು. ಆ ಇವತ್ತೇನ್ ನಡೆದಿರ್ತಕ್ಕಂಥ ಸುಜಾತ ಹಂಡೆ ಅನ್ನುವಂಥ ಮಹಿಳೆ ದೌರ್ಜನ್ಯ ಏನಿದೆ ಇದೇ ಕೊನೆ ಆಗ್ಬೇಕು. ಇನ್ನು ಮುಂದೆ ಯಾವುದೇ ಮಹಿಳೆಗಿಂತ ದೌರ್ಜನ್ಯ ನಡೀತಕ್ಕಂಥ ಯಾವುದೇ ಕುಕೃತ್ಯ ನಡೀಬಾರ್ದು ನಮ್ಮ ರಾಜ್ಯದಲ್ಲಿ. ಒಂದು ವೇಳೆ ಇದಕ್ಕೂ ಮೀರಿ ಇನ್ನೇನಾದ್ರೂ ನಡೆದಿದ್ದೆ ಆದ್ರೆ ಮುಂದೆ ಬರುವಂತ ದಿನಗಳಲ್ಲಿ ಇದು ಬರೀ ಇವತ್ತು ಸುಜಾತ ಹಂಡೆ ಅನ್ನುವಂಥ ಕಾರ್ಯಕರ್ತೆಯ ಅವಳ ಒಂದು ಹೋರಾಟ ಅಲ್ಲ, ಇದು ಪ್ರತಿಯೊಬ್ಬ ರಾಜ್ಯದ ಮಹಿಳೆಯ ಹೋರಾಟ ಇದೆ. ಅವ ಮುಂದೆ ಬರುವಂತ ದಿನಗಳಲ್ಲಿ ಪ್ರತಿಯೊಬ್ಬ ಮಹಿಳೆ ಇವರಿಗೆ ಮಹಿಳಾ ಶಕ್ತಿ ಏನು ಅನ್ನೋದನ್ನ ತೋರಿಸ್ಕೊಡ್ತಾರೆ.
ಭಾಳ ಒಂದು ನಾಚಿಕೆ ಪಡುವಂಥ ಸಂಗತಿ. ಇತ್ತೀಚೆಗೆ ನಾವು ನೋಡಿದ್ದೀವಿ, ಹುಬ್ಳಿಯಲ್ಲಿ ಒಂದು ದಲಿತ ಮಹಿಳೆ ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ನಿರ್ವಸ್ತ ಮಾಡಿಬಿಟ್ಟು ಅವಳ ಮೇಲೆ ಪೊಲೀಸರು ಅವಳ ಮೇಲೆ ದೌರ್ಜನ್ಯ ಮಾಡ್ತಾರೆ, ಅವಳನ್ನು ಹೊಡಿತಿದ್ದಾರೆ ಅಂತ ಹೇಳಿಬಿಟ್ಟು ನಾವೆಲ್ಲ ಟಿ ವಿಯಲ್ಲಿ ಸಹ ವೀಕ್ಷಿಸಿದ್ದೀವಿ. ನನ್ನ ಪ್ರಶ್ನೆ ಏನು ಅಂತಂದರೆ, ಇವತ್ತು ಕಾನೂನು ಸುವ್ಯವಸ್ಥೆ ಕಂಪ್ಲೀಟಾಗಿ ಕುಸಿದು ಹೋಗಿದೆ. ಇಲ್ಲಿನ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ್ ಅವ್ರಿಗೆ ನೀವು ಯಾವುದೇ ಏನೇ ಹೋಗಿ ಕೇಳಿಬಿಟ್ಟು ಅವ್ರು ಹೇಳ್ತಾರೆ I don't know ಅಂತ ಹೇಳ್ತಾರೆ. ಸೊ ಅವ್ರದ್ದು ಇನ್ನೊಂದು ಹೆಸರು I don't know minister ಅಂತಲೇ ಇಡಬೇಕು ನಾವು. ಇನ್ನೊಂದೇನು ಅಂತಂದರೆ, ಇದು it is only ತುಷ್ಟೀಕರಣ ರಾಜಕೀಯ ಮತ್ತು ಒಂದು ದ್ವೇಷ ರಾಜಕೀಯವನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಮಾಡ್ತಾ ಇದೆ. ಕರ್ನಾಟಕದ ಜನತೆ ಅಷ್ಟೇ ಅಲ್ಲ, ಇವತ್ತು ಪೊಲೀಸರು ಸಹ ಸುರಕ್ಷಿತ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಪೊಲೀಸರು ಕರ್ನಾಟಕ ಸರ್ಕಾರದ ಒಂದು ಕಾಂಗ್ರೆಸ್ ಸರ್ಕಾರದ ಒಂದು ಕೈಗೊಂಬೆಯಾಗಿ ನಿಂತ್ಕೊಂಡಿದೆ. ಅನೇಕ ಪೊಲೀಸ್ ಠಾಣೆಗಳ ಮೇಲೇ ಎಷ್ಟೋ ಸಲ ಅತ್ಯಾಚಾರಗಳಾಗಿದ್ದಾರೆ, ಕಲ್ಲು ತೂರಾಟ ಮಾಡಿದ್ದಾರೆ. ಇವತ್ತು ಯಾವಾಗ ಸಿದ್ದರಾಮಯ್ಯ ಅವರು ಒಂದು ಪಬ್ಲಿಕ್ ಮೀಟಿಂಗಲ್ಲಿ ಒಂದು ಪೊಲೀಸ್ ಆಫೀಸರ್ ಮೇಲೆ ಕೈ ಎತ್ತುತ್ತಾರೆ, ಅವಾಗ ಏನು ಕ್ರಮ ತಗೊಳಂಗಿಲ್ಲ. ಯಾವಾಗ ಮೊನ್ನೆ ಕೆ ಡಿ ಪಿಯಲ್ಲಿ ಒಂದು ಕೆ ಡಿ ಪಿ ಮೀಟಿಂಗಲ್ಲಿ ಸಹ ನಾವು ನೋಡಿದ್ದೀವಿ, ಕಾಂಗ್ರೆಸ್ ಲೀಡರ್ಗಳ ನಡುವೆ ಜಗಳ ಆಗುತ್ತೆ, ಕಾಂಗ್ರೆಸ್ ಬಿ ಜೆ ಪಿ ಶಾಸಕರ ಮೇಲೆ ಹೋಗಿ ಹಲ್ಲೆ ಮಾಡ್ತಾರೆ. ಅಷ್ಟೇ ಅಲ್ಲ, ಕೊಪ್ಪಳದಲ್ಲಿ ಪ್ಲಾಸ್ಟಿಕ್ ಚೇರ್ಗಳನ್ನು ವಿ ಜಿ ಸೋಮಣ್ಣ ಅವರು ಬಂದಾಗ ಆವಾಗ ಪ್ಲಾಸ್ಟಿಕ್ ಚೇರ್ಗಳನ್ನು ಎಸಿತಾರೆ. ಬಳ್ಳಾರಿಯಲ್ಲಿ ಕಾಂಗ್ರೆಸ್ಸಿನ ಶಾಸಕನ ಸೆಕ್ಯೂರಿಟಿ ಗಾರ್ಡೆ ಕಾಂಗ್ರೆಸ್ಸಿನ ಒಂದು ಕಾರ್ಯಕರ್ತರ ಮೇಲೆ ಬುಲೆಟ್ ಹಾರಿಸ್ಬಿಟ್ಟು ಅವನ ಸಾವಾಗುತ್ತೆ. ಅಲ್ಲೂ ಸಹ ಏಕಾಏಕಿ ಅವತ್ತು ಏನು ಪೋಸ್ಟೆಡ್ ಇರ್ತಾರೆ ಎಸ್ ಪಿ ಅವರಿಗೆ ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟಿಂದ ಎಕ್ಸಿಕ್ಯೂಟಿವ್ ಪೋಸ್ಟಿಗೆ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿರ್ತಾರೆ. ಏಕಾಏಕಿ ಅವರನ್ನು ಸಸ್ಪೆಂಡ್ ಮಾಡಿ ಅವರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಇವ್ರ ಮೇಲೆಲ್ಲ ನೀವು ನಿಮ್ಮ ಕಾಂಗ್ರೆಸ್ಸಲ್ಲಿ ಅಧಿಕಾರಿಗಳ ಮೇಲೆ ನೀವು ಕ್ರಮ ತಗೊಂತೀರಿ. ಯಾವಾಗ ಒಂದು ದಲಿತ ಮಹಿಳೆ ಬಗ್ಗೆ ಆಗತ್ತೆ ಆವಾಗ ನೀವು ಕ್ರಮ ತಗೊಳಂಗಿಲ್ಲ. ಪರಪ್ಪನ ಅಗ್ರಹಾರದಲ್ಲಿ ಟೆರರಿಸ್ಟ್ಗಳಿಗೆ, ರೇಪಿಸ್ಟ್, ಸೀರಿಯಲ್ ರೇಪಿಸ್ಟು ಮತ್ತು ಮರ್ಡರರ್ಸ್ಗಳಿಗೆ ನೀವು ಫೈವ್ ಸ್ಟಾರ್ ಫೆಸಿಲಿಟಿ ಕೊಡ್ತಾ ಇದ್ದೀರಾ. ಕಲಬುರಗಿ ಸೆಂಟ್ರಲ್ ಜೈಲಲ್ಲೂ ಸಹ ನೀವು ಅವರಿಗೆ ಒಂದು ಫೈವ್ ಸ್ಟಾರ್ ಫೆಸಿಲಿಟೀಸ್ ಕೊಡ್ತಾ ಇದ್ದೀರಾ. ಬಟ್ ಒಬ್ಬಳು ಮಹಿಳೆಗೆ ಅರೆಸ್ಟ್ ಮಾಡಬೇಕು ಅಂದರೆ ಇಷ್ಟಕ್ಕೊಂದೆಲ್ಲ ಕ್ರಮ ತಗೊಂತೀರಾ, ಇಷ್ಟಕ್ಕೊಂದೆಲ್ಲ ಅವಳ ಮೇಲೆ ಆಪಾದಗಳ ಆಪಾದನೆಗಳನ್ನು ಹೊಲಿಸ್ತೀರಾ. ಎಲ್ಲಿ ಅನೇಕ ಪೊಲೀಸ್ ಆಫೀಸರ್ಸು, ಕಾನ್ಸ್ಟೇಬಲ್ಸು ಅವ್ರ ಜೀವವನ್ನು ಒತ್ತಿಟ್ಟು ಇಂಥ ಒಂದು ನೊಟೋರಿಯಸ್ ಕ್ರಿಮಿನಲ್ಸಿಗೆ ಅರೆಸ್ಟ್ ಮಾಡ್ಕೊಂಡ್ಬಿಟ್ಟು ಪ್ರೂಫ್ ಕೊಟ್ಟು ಕೋರ್ಟಲ್ಲಿ ಸಾಬೀತಾದ್ಮೇಲೆ ಅವ್ರಿಗೆ ಅರೆಸ್ಟ್ ಮಾಡಾದ್ಮೇಲೆ ನೀವು ಫೈವ್ ಸ್ಟಾರ್ ಫೆಸಿಲಿಟೀಸ್ ಕೊಡ್ತೀರಾ?
ಅಲ್ಲ ಮೇಡಮ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಇದುವರೆಗೂ ಧ್ವನಿ ಎತ್ತಿಲ್ಲ ಒಬ್ಬ ಮಹಿಳೆಗೆ ಇಷ್ಟೊಂದು ಅನ್ಯಾಯ ಆದ್ರು.
ಇವತ್ತು ನಾನು ಅದೇ ಹೇಳ್ತಾ ಇದ್ದೀನಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲಿವರೆಗೂ ಎಲ್ಲೂ ಕಾಣಿಸ್ತಾ ಇಲ್ಲ, ಅವರು ಕಾಣೆಯಾಗಿದ್ದಾರೆ. ಇಂಥ ವಿಷಯ ಎಲ್ಲಿ ಕಾಂಗ್ರೆಸ್ ಅವರ ಕೈವಾಡ ಇರುತ್ತೆ, ಎಲ್ಲಿ ಪೊಲೀಸ್ ಆಫೀಸರ್ಸ್ ಅವರ ಒಂದು ಆದೇಶದ ಮೇಲೆ ಇವೆಲ್ಲ ಮಾಡ್ತಾ ಇರ್ತಾರೆ, ಆವಾಗ ಅವರೆಲ್ಲ ಆಬ್ಸ್ಕಾಂಡಿಂಗ್ ಆಗ್ತಾರೆ. ಬೇರೆ ವಿಷಯ ಬರಲಿ, ಆವಾಗ ಅವ್ರು ಎದ್ದು ಬಂದು ದನಿ ಎತ್ತುತ್ತಾರೆ. ನಾನು ಅದೇ ಹೇಳ್ತಾ ಇದ್ದೀನಿ, ಅಪೀಸ್ಮೆಂಟ್ ಪೊಲಿಟಿಕ್ಸ್ ನಡೀತಾ ಇದೆ, ತುಷ್ಟೀಕರಣ ರಾಜಕೀಯ ನಡೀತಾ ಇದೆ. ಇವತ್ತು ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಷ್ಟೇ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗಬಾರ್ದು, ಇಡೀ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಭಾರತ್ ಆಗಬೇಕು ಇವತ್ತು ಅಂತ ನಾನು.
Bureau report, S S V news, Kalaburagi.